ಕೇಳಿ ಬರ್ತಾ ಇದೆ ಅಂತ.
ಇದುವರೆಗೂ ನನಗೆ ಅದ್ರ ಬಗ್ಗೆ ಯಾವ ಮಾಹಿತಿನೂ ಇಲ್ಲ. ನೀವು ಹೇಳಿದ ಮೇಲೆ ನಂಗೆ ಗೊತ್ತಾಗ್ತಾ ಇರೋದು ಈಗ.
ಯಾಕಂದ್ರೆ ಕೆಲವರು ಇದು ಸ್ಪರ್ಧೆ ಮಾಡಬೇಕು ಅನ್ನೋ ಅಭಿಪ್ರಾಯ.
ಇಲ್ಲ, ಕೆಲವು ಕ್ಷೇತ್ರಗಳು ಆ ಥರ ಇದೆ. ಶಾಸಕರು ಮತ್ತು ಸಚಿವರ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಬಟ್ ಅದು ಯಾವ ಹಂತದಲ್ಲಿದೆ, ಹೇಗೆ ಅಂತ ಅಂತಿಮ ಹಂತದಲ್ಲಿ ನನಗೆ ಪೂರ್ತಿ ಮಾಹಿತಿ ಇಲ್ಲ. ಯಾಕಂದರೆ ಈಗ ಅದು ಸ್ಕ್ರೀನಿಂಗ್ ಕಮಿಟಿ ಆಗಿ ಈಗ ಚುನಾವಣೆ ಸಮಿತಿಗೆ ಹೋಗ್ತದೆ. ಸೊ ಅಲ್ಲಿ ಏನೇನು ತೀರ್ಮಾನ ಆಗುತ್ತೆ ನೋಡಬೇಕು.
ಈಗ ಕೆಲವರಿಗೆ ಅಸಮಾಧಾನ ಇದೆ, ನಮ್ಮ ಹೆಸರು ಎಲ್ಲಾದ್ರೂ ಕೊಡ್ತಾರೋ ಅನ್ನೋ ಅಸಮಾಧಾನ ಕಾಂಗ್ರೆಸ್.
ಅಸಮಾಧಾನ ಯಾಕೆ? ಪಕ್ಷ ಹೇಳಿದ್ಮೇಲೆ ಏನು ಪಾರ್ಲಿಮೆಂಟ್ಗೆ ಕಂಟೆಸ್ಟ್ ಮಾಡಿ ಅಂತ ಹೇಳಿದ್ರೆ ಅದ್ರಲ್ಲಿ ಅಸಮಾಧಾನ ಪಡುವಂಥದ್ದು ಏನಿಲ್ಲ ಅಲ್ವಾ? ಆದರೆ ಅದು ಅಂತಿಮ ತೀರ್ಮಾನ ಎಲ್ಲರ ಜೊತೆ ಕೂತಿ ಚರ್ಚೆ ಮಾಡೇ ಆಗಬೇಕಾಗ್ತದೆ. ಅದ್ರ ಬಗ್ಗೆ ಏನು ಹೆಚ್ಚಿನ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ.
ಈಗ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆಗ್ಬೋದು ಮತ್ತೆ ಬೆಂಗಳೂರಿನ ಬ್ಲಾಸ್ಟ್, ಈ ಎರಡೂ ವಿಚಾರದಲ್ಲಿ ಬಿಜೆಪಿಯವರು ಟೀಕೆ ಮಾಡ್ತಾ ಇರುವಂಥದ್ದು. ಒಂದು ಬ್ರ್ಯಾಂಡ್ ಬೆಂಗಳೂರು ಅಂತ ಇರೋದ್ರಲ್ಲಿ ಬಾಂಬ್ ಬೆಂಗಳೂರು ಮಾಡ್ತಾ ಇದ್ದಾರೆ ಅಂತ ಟೀಕೆ ಮಾಡ್ತಾ ಇದ್ದಾರೆ.
ಇಲ್ಲ, BJPಯವರು karnataka ಕೆಟ್ಟ ಹೆಸರು ತರಬೇಕು, ಭಯ ಸೃಷ್ಟಿ ಮಾಡಬೇಕು ಮತ್ತು ಇಲ್ಲಿ ಜನ ಬರಬಾರ್ದು ಅಂತ ಉದ್ದೇಶ ಇದ್ದರೆ ಈ ಥರ ಹೇಳ್ಕೊಂಡು ತಿರುಗಾಡಿದ್ರೆ ಆಯಿತು. ಯಾಕಂತ ಹೇಳಿದ್ರೆ karnataka ಕ್ಕೆ ಬಂಡವಾಳ ಬರಬಾರ್ದು ಅಂತ ಹೇಳ್ತಾರೆ. ನಿನ್ನೆನೇ ಸಾಕಷ್ಟು ಬಂಡವಾಳ ಹೂಡಿಕೆಗೆ ನಮ್ಮ ರಾಜ್ಯದಲ್ಲಿ ನಿನ್ನೆ ಅಪ್ರೂವ್ ಮಾಡಿದ್ದಾರೆ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ. ಮತ್ತು ದೇಶದಲ್ಲಿ ಅತಿ ಹೆಚ್ಚು ಬಂಡವಾಳ ಬರ್ತಾ ಇರುವಂಥ ರಾಜ್ಯ karnataka. ನಾನು ಮೊನ್ನೆನೂ ಕೂಡ ಹೇಳಿದ್ದೀನಿ, ಅತಿ ಹೆಚ್ಚು ಇವತ್ತು ಬಂಡವಾಳ ಸ್ವೀಕಾರ ಆಗ್ತಾ ಇರ್ತಕ್ಕಂಥ ರಾಜ್ಯ ಮಹಾರಾಷ್ಟ್ರ ಮತ್ತು karnataka. ಅದರಿಂದ ಇವರು BJP ಹೇಳಿದ ತಕ್ಷಣ ಅದೇನು ಒಪ್ಪುವಂಥದ್ದೇನಲ್ಲ. ಆದರೆ ಇಂಥ ಘಟನೆಗಳು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಇದರಲ್ಲಿ ಯಾರೇ ಇನ್ವಾಲ್ವ್ ಆಗಿರಲಿ, ಏನೇ ಉದ್ದೇಶ ಏನು, ಇದರ ಹಿನ್ನೆಲೆ ಏನು, ಇದರ ಯಾರು ಕಾರಣಕರ್ತರು, ಇದರ ಒಂದು ಷಡ್ಯಂತ್ರ ಏನು, ಎಲ್ಲವನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ. ಮತ್ತು ಅಂಥವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಸರ್ಕಾರದ ಮುಖ್ಯ ಜವಾಬ್ದಾರಿ. ಅದರಿಂದ ಹಿಂಜರಿಕೆ ಆಗುವಂಥ ಪ್ರಶ್ನೆನೇ ಇಲ್ಲ.
ಈಗ ಈ ವಿಚಾರಗಳನ್ನೇ ಮುಂದಿನ ಚುನಾವಣೆಯ ಮುದ್ದ ಮಾಡಲಿಕ್ಕೆ ಬಿಜೆಪಿಯವರು ಹೊರಟಿದ್ದಾರೆ.
BJP ಸರ್ಕಾರ ಇದ್ದಾಗ ಎಷ್ಟು ಈ ಥರ ಬಾಂಬ್ ಬ್ಲಾಸ್ಟ್ ಘಟನೆಗಳು ನಡೆದಿದೆ? ಅವ್ರ ಕಾಲದಲ್ಲೂ ನಡೀಲಿಲ್ವಾ? ಆ ನಡೆದಾಗ ಅದು ಯಾರು ಮಾಡಿದ್ರೆ ಅಂಥವ್ರನ್ನ ಹಿಡಿದಾಕಿ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಇನ್ನೂ ಗಟ್ಟಿ ಮಾಡ್ಕೊಳ್ಳಿ ಅಂತ ವಿರೋಧ ಪಕ್ಷದವ್ರು ನಾವು ಇದ್ದಾಗ ನಾವು ಹೇಳಿದ್ದು, ಅರಾಜಕತೆಗೆ ಹೋಗಬಾರ್ದು ಮತ್ತು ಅದನ್ನು ಕಟ್ಟುನಿಟ್ಟಿನ ಕ್ರಮಗಳಾಗಬೇಕು ಮತ್ತು ಇದರ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ನಾವು ಹೇಳೋದು. ಅದೇ ಥರ ನಾವು ಆಡಳಿತದಲ್ಲಿದ್ದೇವೆ, ನಾವು ಖಂಡಿತ ಅದನ್ನು ನಾವು ಮಾಡ್ತಾ ಇದ್ವಿ. ಈಗಾಗಲೇ ಅದ್ರ ಬಗ್ಗೆ ಏನೇನು ತನಿಖೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಕೇಂದ್ರದ ತನಿಖಾ ತಂಡ, ನಮ್ಮ ರಾಜ್ಯದ ಪೊಲೀಸು ಎಲ್ಲ ಸೇರಿ ಒಟ್ಟಿಗೆ ಇವತ್ತು ಮಾಡ್ತಾ ಇದ್ದಾರೆ. ಅವ್ರು ಯಾರು ಹಿಡಿದಾರೆ ಅವ್ರನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಎಲ್ಲ ಮಾನಿಟರ್ ಮಾಡ್ತಾ ಇದ್ದಾರೆ. ಒಬ್ಬ ಯಾರು ಶಂಕಿತ ಇದ್ದಾನೆ, ಅವರು ಬಳ್ಳಾರಿ ಆ ಕಡೆ ಹೋಗಿದ್ದಾರೆ ಅಂತಲೂ ಕೂಡ ಮಾಹಿತಿಗಳೆಲ್ಲ ಇದೆ. ಸೊ ಇದೆಲ್ಲ ಕೂಡ ಇವತ್ತು ಭಾಳ ಇದು ಸೂಕ್ಷ್ಮವಾದಂಥ ಮತ್ತು ಅತ್ಯಂತ ಒಂದು ಗಂಭೀರವಾದಂಥ ವಿಷಯ ಆಗಿರೋದ್ರಿಂದ ಸರ್ಕಾರ ಇದರಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಆಗುವಂಥ ಪ್ರಶ್ನೆ ಬರೋದಿಲ್ಲ. ಇದರಲ್ಲಿ ಸೂಕ್ತ ತೀರ್ಮಾನಗಳು ನಾವು ಮಾಡ್ತಾ ಇದೀವಿ, ತಗೊಳ್ತೀವಿ ಮುಂದಕ್ಕೂ ಕೂಡ. ಸೊ BJP ಹೇಳಿದ ತಕ್ಷಣ ನಮ್ಮ ಸರ್ಕಾರಕ್ಕೆ ಅವ್ರಿಗೆ ರಾಜ್ಯ ಮೊದಲೇ ಹೇಳ್ದಾಗೆ ರಾಜ್ಯಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಉದ್ದೇಶ ಇದ್ರೆ ಇದೇ ಥರ ಅವ್ರು ಪ್ರಚಾರ ಮಾಡ್ಕೊಂಡು ಓಡಾಡಲಿ, ಬಾಂಬ್ ಬೆಂಗಳೂರು ಆಗಿದೆ ಅಂತ. ಇವ್ರ ಕಾಲದಲ್ಲಿ ಬೆಂಗಳೂರು ಏನೇನಾಯಿತು ಅಂತ ನಾವು ಅವ್ರ ಕಚೇರಿ ಹತ್ರನೇ ಬಾಂಬ್ ಬ್ಲಾಸ್ಟ್ ಆಗಿತ್ತು ಅವ್ರ ಸರ್ಕಾರ ಇದ್ದಾಗ. ಶಿವಾಜಿನಗರಲ್ಲಿ ಆಗಿತ್ತು, ಬೇರೆ ಬೇರೆ ಕಡೆ ಚರ್ಚ್ ಸ್ಟ್ರೀಟಲ್ಲಿ ಆಗಿತ್ತು. ಸೊ ಅದರಿಂದ ನಾನು ಇದ್ರ ಬಗ್ಗೆ ತುಂಬ ಇದನ್ನು ಬೆಳೆಸೋದು ಬೇಡ, ಈ ರೀತಿಯಾಗಿ ಬೆಳೆಸೋದು ಒಳ್ಳೇದಲ್ಲ.
ಸರ್, ಈಗ ಮೊನ್ನೆ ವಿದ್ಯಾರ್ಥಿಗಳ ಮೇಲೆ ಆಸಿಡ್ ದಾಳಿಯಾಗಿದೆ.
ಹೌದು,
ಸರ್ಕಾರದಿಂದ ಅವರಿಗೆ ಪರಿಹಾರ ಕೊಡುವಂತ ಏನಾದರೂ ಕ್ರಮಗಳನ್ನು.
ಬಂದಿದ್ರಲ್ಲ ನಮ್ಮ ನ್ಯಾಷನಲ್ ಕಮಿಷನ್ ಅವರು ಕೂಡ ಬಂದು ಹೋಗಿದ್ದಾರೆ. ಅವರು ಮಹಿಳಾ ಅಧ್ಯಕ್ಷರು ಅವರು ಬಂದು ಹೋಗಿದ್ದಾರೆ. ಅವರಿಗೆ ಅದೇನು ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ಘೋಷಣೆ ಮಾಡಿದ್ದಾರೆ. ಬಹುಶಃ ಅದ್ರ ಪ್ರಕಾರ ಅದಕ್ಕೆ ಕಾನೂನುಗಳೇ ಇದೆ, ಇಂಥ ಸಂದರ್ಭಗಳಲ್ಲಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಏನಿದೆ ಅದ್ರ ಪ್ರಕಾರ ಖಂಡಿತ ಅವ್ರಿಗೆಲ್ಲ ಕೊಡ್ತಾರೆ.
ಈಗ ಈ ಜ್ವರ ಶಾಲೆದೇನು ವಿವಾದ ಇತ್ತು, ಮುಗ್ದಿದೆ, ಮತ್ತೆ ವರದಿನೂ ಕೂಡ ಕೊಟ್ಟಿದ್ದಾರೆ. ಅದ್ರ ಮೇಲೆ ಆಕ್ಷನ್ಸ್ ಯಾವಾಗ ಆಗುತ್ತೆ?
ನನಗೆ ಗೊತ್ತಿಲ್ಲ ವರದಿ ಏನಾಗಿದೆ, ನಾನು ತಿಳ್ಕೊಳ್ಬೇಕು. ಯಾಕಂದರೆ ಅದು ಡಿಪಾರ್ಟ್ಮೆಂಟಿಗೆ ಕೊಟ್ಟಿರ್ತಾರೆ, ಶಿಕ್ಷಣ ಇಲಾಖೆ ತಾನೆ. ಸೊ ನಾನು ಅವ್ರ ಜೊತೆ ತಿಳ್ಕೊಳ್ತೀನಿ, ಅದು ಏನಾಗಿದೆ, ಏನು ವರದಿ ಕೊಟ್ಟಿದ್ದಾರೆ, ಯಾವ ಥರ ಆಗಿದೆ ಅಂತ ತಿಳ್ಕೊಳ್ತೀನಿ.
ಸರ್, ಈಗ ಜಿಲ್ಲೆಯಲ್ಲಿ ಚುನಾವಣೆಗೆ ಹೇಗೆ ಕಾಂಗ್ರೆಸ್ ಸಿದ್ಧ ಆಗ್ತಾ ಇದೆ? ಇದು ಸವಾಲಿನ ಕ್ಷೇತ್ರ ಅನ್ನೋದನ್ನು ಕೂಡ ಹೇಳ್ತಾ ಇದೆ.
ಜಿಲ್ಲೆಯಲ್ಲಿ ಈ ಸಲ mangaluru ಇನಲ್ಲಿ ನಾವು ಗೆಲ್ಲುವಂಥ ಅವಕಾಶ ಇದೆ. ಯಾಕೆಂತ ಹೇಳಿದ್ರೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಸಾಕಷ್ಟು ನಾವು ಈ ಒಂದು ಜಿಲ್ಲೆಯ ವಿಚಾರದಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಮುಂದೆ 4 ವರ್ಷದಲ್ಲಿ ಇನ್ನೂ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಕ್ಕೆ ನಾವು ಎಲ್ಲವನ್ನು ಒಂದು ದೃಷ್ಟಿಕೋನ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸರ್ಕಾರದ ಅಭಿಪ್ರಾಯ ಇದೆ. ಮತ್ತು ಇಲ್ಲಿನ ಸಂಸತ್ ಸದಸ್ಯರುಗಳು karnataka ದಿಂದ karnataka ಕ್ಕೆ ಅನ್ಯಾಯ ಆದಾಗ ಮಾತನಾಡೋದಕ್ಕೂ ಕೂಡ ಅವ್ರಿಗೆ ಧೈರ್ಯ ಇರಲಿಲ್ಲ, karnataka ಕ್ಕೆ ರಕ್ಷಣೆ ಮಾಡೋದಕ್ಕೂ ಕೂಡ ಅವ್ರ ಕೈಲಿ ಆಗಲಿಲ್ಲ. ಇವತ್ತು ಬರಗಾಲ ಆಗಿದೆ, ಬರಗಾಲ ಆಗಿ ಇಷ್ಟು ದಿವಸ ಆದರೂ ಕೂಡ ಇವತ್ತು 1 ರೂಪಾಯಿ ಬಂದಿಲ್ಲ. ಮತ್ತು ಏನು ಅದ್ರ ಬಗ್ಗೆ ಅವ್ರಿಗೆ ಒಂದು ರೀತಿ ಜವಾಬ್ದಾರಿನೇ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದ ಬಗ್ಗೆ ಏನು ಅವ್ರಿಗೆ ದ್ವೇಷ ಇದೆಯೋ ನನಗೆ ಗೊತ್ತಿಲ್ಲ. ಅದು ಇಲ್ಲಿಯ ಜನಪ್ರತಿನಿಧಿಗಳು, ನಮ್ಮ MP ಗಳು, BJP MP ಗಳು ವಿಶೇಷವಾಗಿ ಅವರು ಸುಮ್ಮನೆ ಬಾಯಿ ತೆಗಿದೇನೆ ಕೂತ್ಕೊಂಡಿದ್ರೆ ಇದೇನು ತೋರಿಸುತ್ತೆ? ಏನು ಪ್ರಯೋಜನ ನಮ್ಗವರು? ಅವರಿಂದ ನಮ್ಗೆ ಏನು ಒಳ್ಳೇದಾಗಿದೆ? ಎಲ್ಲ ಥರವೂ ನಮ್ಗೆ ಅನ್ಯಾಯ ಆಗುವಂಥ ಸಂದರ್ಭದಲ್ಲಿ ಸುಮ್ಮನೆ ಇದ್ರೆ ಅದನ್ನು ಇವತ್ತು ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಡುಪಿ ಎರಡರಲ್ಲೂ ಕೂಡ ಕಾಂಗ್ರೆಸ್ ಗೆಲ್ತದೆ ಈ ಸಲ. ಈಗ ಕೊಡಗಲ್ಲಿ ನಾವು ಗೆಲ್ಲದೇ ಇಲ್ಲ ಗೆಲ್ಲದೇ ಇಲ್ಲ ಅಂತ ಹೇಳ್ತಾ ಇದ್ರು, ಕೊಡಗಲ್ಲಿ ನಾವು ಗೆದ್ದಿದ್ದೀವಿ. ಅದೇ ಥರ ಈ ಸಲ ಒಂದು ಬೇರೆ ಫಲಿತಾಂಶನೇ ಬರ್ತದೆ. ಜನ ನಮ್ಮ ಈಗ ಕಾಂಗ್ರೆಸ್ ಸರ್ಕಾರ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತದೆ ಮತ್ತು ದೇಶದ ಪರಿಸ್ಥಿತಿಯನ್ನು ಕೂಡ ನೋಡ್ತಾ ಇದ್ದೀವಿ. ಎಷ್ಟು ಸಮಸ್ಯೆಗಳು ದೇಶದ ಮುಂದೆ ಇದೆ. ಕೇವಲ ಪ್ರಚಾರ, ಅಬ್ಬರ ಪ್ರಚಾರ ಮಾಡ್ಕೊಂಡು ಒಬ್ಬ ವ್ಯಕ್ತಿನೇ ಈ ದೇಶವನ್ನ ಉಳಿಸ್ಕೊಡ್ತಾರೆ ಅಂತ ಆ ರೀತಿ ಬಿಂಬಿಸ್ತಾ ಇದಾರಲ್ಲ, ಅವ್ರು ಕೊಟ್ಟಂತ ಮಾತುಗಳು ಎಷ್ಟು ಉಳಿಸ್ಕೊಂಡಿದ್ದಾರೆ, ಏನ್ ಮಾಡಿದ್ದಾರೆ. ಈಗ ಚುನಾವಣೆ ಹತ್ರ ಬಂತು, ಈಗ 100 ರೂಪಾಯಿ ಗ್ಯಾಸ್ ಕಮ್ಮಿ ಮಾಡ್ತಾರೆ. ಯಥೇಚ್ಛವಾಗಿ 1000 ರೂಪಾಯಿವರೆಗೂ ತಗೊಂಡು ಹೋಗ್ಬಿಟ್ಟು ಈಗ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರೆ ಬರೀ ಎಲೆಕ್ಷನ್ಗೋಸ್ಕರ ಮಾಡ್ತಾರೆ ಅಂತ ಆಯ್ತು.
ಈ ಸಲ ಈ ಗ್ಯಾರಂಟಿ ಯೋಜನೆಗಳು ವರ್ಕ್ ಆಗುತ್ತೆ ಸರ್?
ಖಂಡಿತ ವರ್ಕ್ ಆಗುತ್ತೆ. ಯಾಕಂದ್ರೆ ಇದು ಜನರಿಗೆ ಮುಟ್ಟಿದೆ, ಎಲ್ಲ ಮನೆಗಳಿಗೆ ಮುಟ್ಟಿದೆ, ಎಲ್ಲ ಮನೆಗಳಿಗೂ ಕೂಡ ಇದರಿಂದ ಅನುಕೂಲ ಆಗಿದೆ ಮತ್ತು ನಿರಾಸಯವಾಗಿ ಅವ್ರಿಗೆ ನಿರಾಯಾಸವಾಗಿ ಸಿಕ್ಕಿದೆ ಅವ್ರಿಗೆಲ್ಲವೂ ಕೂಡ. ಅದರಿಂದ ಅದು ಜನರಿಗೆ ಹೌದಪ್ಪ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮಾತು ಉಳಿಸ್ಕೊಂಡ್ರು ಅಂತ ಹೇಳಿ ಅದು ಒಂದು ಒಳ್ಳೆ ಅಭಿಮಾನ ಕೂಡ ಜನರಲ್ಲಿದೆ. ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇವತ್ತು ಈ ಕಾರ್ಯಕ್ರಮಗಳನ್ನು ನಾವು ಜನರಿಗೆ ಮುಟ್ಟಿಸಿದ್ದೇವೆ.
ಪ್ರೈಮ್ ಮಿನಿಸ್ಟರ್ ಭಾಷಣದಲ್ಲಿ ಇವತ್ತು ಹೇಳಿದ್ದಾರೆ, ನಾವು 5 ವರ್ಷದಲ್ಲಿ ಮಾಡಿರುವ ಅಭಿವೃದ್ಧಿ ಕಾಂಗ್ರೆಸ್ ಆಗಿದ್ದಿದ್ರೆ 20 ವರ್ಷ ತಗೊಳ್ತಾ ಇತ್ತು ಅಂತ ಹೇಳಿ.
ನೋಡಿ, ಇದು ಭಾಷಣ ಮಾಡೋದಕ್ಕೆ ಅವರು 10 ವರ್ಷದಲ್ಲಿ ಅವ್ರಿಗೆ ಅಧಿಕಾರ ಬಂದಿತ್ತು, ಮಾಡಿದ್ದಾರೆ. ಈಗ ಕಾಂಗ್ರೆಸ್ 10 ವರ್ಷ UPA ಸರ್ಕಾರದ GDP ಗ್ರೋತ್ಗೂ ಇವ್ರಿಗೆ ಹೋಲಿಕೆ ಮಾಡಿದ್ರೆ ನಮ್ಮದೇ ಇವ್ರಿಗಿಂತ ಉತ್ತಮ ಪರ್ಫಾರ್ಮೆನ್ಸ್. ನಾವಿದ್ದಾಗ 10 ವರ್ಷದಲ್ಲಿ ಹೆಚ್ಚು GDP growth ಇವ್ರಿಗಿಂತ, ನಾವಿದ್ದಾಗ ಹೆಚ್ಚು ಉದ್ಯೋಗ ಕೊಟ್ಟಿದ್ದು ಇವ್ರಿಗಿಂತ. ಸೊ ಇವತ್ತು ಡೇಟಾವನ್ನು ಸ್ಟ್ಯಾಟಿಸ್ಟಿಕ್ಸ್ ನೋಡಿ, ಆಯ್ತಾ? ಅದರಿಂದ ಇವ್ರು ಬಂದಿದ ತಕ್ಷಣ, ಇವ್ರು ಬರೋದಕ್ಕೆ ಮುಂಚೆ ಈ ದೇಶ ಏನೂ ಇರಲಿಲ್ಲ, ಒಂದು ಅತ್ಯಂತ ಕರಾಳವಾದಂಥ ಒಂದು ಪರಿಸ್ಥಿತಿ ಇತ್ತು ಈ ದೇಶದಲ್ಲಿ ಅಂತ ಬಿಂಬಿಸ್ತಾರೆ ಇವ್ರೀಗ. ಇನ್ಕ್ಲೂಡಿಂಗ್ ವಾಜಪೇಯಿ ಅವ್ರನ್ನ ಸೇರಿಸ್ಕೊಂಡೆ, ವಾಜಪೇಯಿ ಅವ್ರನ್ನ ಕೂಡ ಕಡೆಗಣಿಸ್ತಾರೆ ಇವರು. ವಾಜಪೇಯಿ ಅವ್ರು 6 ವರ್ಷ ಇದ್ರು, ಅದನ್ನು ಕೂಡ ಅವ್ರು ಒಪ್ಕೊಳ್ಳೋದಿಲ್ಲ. ಮೋದಿ ಬರುವವರೆಗೂ ಈ ದೇಶ ಏನೂ ಇರಲಿಲ್ಲ, ಮೋದಿ ಬಂದ್ಮೇಲೆ ಎಲ್ಲ ಆಗ್ತಾ ಇರೋದು. ಆದ್ರೆ ಇದು ಜನರಿಗೆ ತಪ್ಪು ದಾರಿಯನ್ನ, ತಪ್ಪು ಒಂದು, ಯಾಕಂದ್ರೆ ಅವರ ಒಂದು ಪ್ರಚಾರದ ಏನಿದೆ ಅದರಲ್ಲಿ ಈಗ ಸಾವಿರಾರು ಸಾವಿರಾರು ಕೋಟಿ ಖರ್ಚು ಮಾಡ, ಈಗ ದೇಶದ ಬಗ್ಗೆ ಮಾತಾಡ್ತಾ ಇದಾರಲ್ಲ, ನಮ್ಮ ದೇಶದ ಜನ ಯಾಕೆ ರಷ್ಯಾಲ್ ಹೋಗಿ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ? ನಮ್ಮ ದೇಶದವ್ರು ಯಾಕೆ ಇಸ್ರೇಲ್ಗೆ ಹೋಗ್ತಾ ಇದ್ದಾರೆ ಯುದ್ಧ ಮಾಡೋದಕ್ಕೆ? ನಮ್ಮ ದೇಶದವರು ಮೊನ್ನೆ ಗುಜರಾತ್ನಿಂದ ಅಮೆರಿಕಾಗೆ ಇಲ್ಲಿಗಲ್ ಆಗಿ ಹೋಗೋದಕ್ಕೆ ಫ್ಲೈಟ್ನ ಯುರೋಪ್ನಲ್ಲಿ ಹಿಡಿದಿದ್ದಾರೆ. ಎಷ್ಟು ಜನ ಇವತ್ತು ಇಲ್ಲಿಗಲ್ ಆಗಿ ದೇಶ ಬಿಡೋದಕ್ಕೆ ಹೊರಟಿದ್ದಾರೆ? ಯಾಕೆ ಇಲ್ಲಿ ಉದ್ಯೋಗ ಇಲ್ಲ, ಇಲ್ಲಿ ಕೆಲಸ ಇಲ್ಲ, ಬರೀ ಸಾಹುಕಾರು ಶ್ರೀಮಂತರು ಇವತ್ತು ಅಗ್ರ ಶ್ರೀಮಂತರಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆ ಶೇರ್ ಮಾರ್ಕೆಟ್ ಬೆಳೀತಾ ಉಂಟು. ಅದೇ ಸಾಮಾನ್ಯ ಜನರ ಬದುಕು ಅದಕ್ಕೆ ಕ್ಯೂ ನಿಂತಿದ್ದಾರೆ ಇವತ್ತು. ಅಲ್ಲಿ ಹೋಗಿ ಪಾಪ ಸಿಕ್ಕಾಕೊಂಡು, ಅಲ್ಲಿ ರಷ್ಯಾಗೆ ಹೋಗಿ ಸಿಕ್ಕಾಕೊಂಡು ಈಗ ವಾಪಸ್ ಬರಬೇಕು ಅಂತ ಏನ್ ಮಾಡಿದ್ರೆ ನಮ್ಮ ಸರ್ಕಾರ? ರಷ್ಯನ್ ಸರ್ಕಾರ ಜೊತೆ ಯಾಕೆ ಇನ್ನೂ ಸರಿಯಾಗಿ ಮಾತನಾಡಿಲ್ಲ?
ಬೆಂಗಳೂರಿನಿಂದ mangaluru ವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.